Shrimati Bhageerathi Murulya, Panchayat Raj.
ಮಾನ್ಯ ಅಧ್ಯಕ್ಷರೇ, ಉತ್ತರ ಬಂದಿದೆ. ಆದರೆ ನಾವು ಕೇಳ್ತಿರುವುದು ಈಗ ಗ್ರಾಮೀಣ ಪ್ರದೇಶದಲ್ಲಿ ಗ್ರಾಮದ ಎಲ್ಲ ಜನರಿಗಳಿಗೆ ಸಹಕಾರ ಮಾಡಲಿಕ್ಕೋಸ್ಕರ ಇರುವಂತ ಪಂಚಾಯತ್ ರಾಜ್ ಕಾರ್ಯದಲ್ಲಿ ಪಂಚಾಯತ್ಗಳು ಈಗಾಗಲೇ ಅಲ್ಲಿ ಸಾಕಷ್ಟು ಹುದ್ದೆಗಳಿದ್ದರೂ ಅಲ್ಲಿ ವ್ಯವಸ್ಥಿತವಾದ ಸಿಬ್ಬಂದಿಗಳಿಲ್ಲದ ಕಾರಣ ಯಾವುದೇ ಕಾರ್ಯಕ್ರಮಗಳು ಅಲ್ಲಿ ಅನುಷ್ಠಾನ ಮಾಡಲಿಕ್ಕೆ ಆಗ್ತಿಲ್ಲ. ಜನ ಪರದಾಡುವಂತ ಸಮಸ್ಯೆ ಉಂಟಾಗಿದೆ. ಆ ನಿಟ್ಟಿನಲ್ಲಿ ಯಾವ ಯಾವ ಯೋಜನೆಗಳಲ್ಲಿ ಎಷ್ಟೆಷ್ಟು ಜನರನ್ನು ಆಯ್ಕೆ ಮಾಡಿದ್ದೀರಿ ಅನ್ನೋದರ ಬಗ್ಗೆ ಕೇಳಿದೆ. ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ, ಆದರೆ ಅದು ಸಮರ್ಪಕವಾಗಿ ಇಲ್ಲ. ಅದೇ ರೀತಿ ಗ್ರಾಮಗಳಲ್ಲಿ ಈಗಾಗಲೇ ಖಾಲಿ ಇರುವ ಅಧಿಕಾರಿ ಸಿಬ್ಬಂದಿಗಳನ್ನು ನೇಮಕಾತಿಯಲ್ಲಿ ಕೂಡಲೇ ಕೈಗೊಂಡು ಅರ್ಧದಲ್ಲಿ ನಿಂತಿರುವ ಡಾಟಾ ಎಂಟ್ರಿಗಳ ಪ್ರಕ್ರಿಯೆಯನ್ನು ಕೂಡ ಆ ಗ್ರಾಮ ಪಂಚಾಯತ್ಗಳಲ್ಲಿ ಮಾಡಬೇಕು ಎನ್ನುವುದನ್ನು ನಾನು ಗಮನಿಸಲಿಕ್ಕೆ ಇಷ್ಟಪಡ್ತಿದ್ದೇನೆ.
Okay.
ಅದೇ ರೀತಿ ನಮ್ಮದು ನಮ್ಮ ಗ್ರಾಮದಲ್ಲಿ, ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಹೊಸ ತಾಲೂಕಾದಂತ ಗ್ರಾಮ ಪಂಚಾಯತ್ಗಳಿಗೆ ಈಗಲೇ ಅನುದಾನ ಬಾರದೆ ಕಟ್ಟಡ ಅರ್ಧದಲ್ಲಿ ನಿಂತು ಅನುದಾನ ಕೆಲವೊಂದು ಕೈಯಿಂದ ಹಾಕಿ ಕೆಲಸ ಮಾಡಿದಂತವರಿಗೂ ಅನುದಾನ ಬರದೆ ಆ ಸಂಕಷ್ಟದಲ್ಲಿರುವಂತಹ ಪಂಚಾಯತ್ಗಳಿದೆ. ಅದಕ್ಕೆ ಕೂಡಲೇ ಅನುದಾನವನ್ನು ಬಿಡುಗಡೆ ಮಾಡಬೇಕು ನಾನು ಮನವಿ ಮಾಡಿಕೊಂಡಿದ್ದೇನೆ ಮಾನ್ಯ ಸಚಿವರಿಗೆ ಹಿಂದೆ. ಅದಕ್ಕೆ ಆದಷ್ಟು ಬೇಗ ಅನುದಾನವನ್ನು ಕೂಡ ಬಿಡುಗಡೆ ಮಾಡಬೇಕಂತ ಈ ಮೂಲಕ ವಿನಂತಿ ಮಾಡ್ಕೊತೀನಿ.
ಮಾನ್ಯ ಅಧ್ಯಕ್ಷರೇ, ಸದಸ್ಯರು sullia ಮತ್ತು ಕಡಬ ತಾಲೂಕಿನ ಗ್ರಾಮ panchayat ಏನು ಡೇಟಾ ಎಂಟ್ರಿ ಆಪರೇಟರ್ ಖಾಲಿ ಇದೆ, ಅದು ತುಂಬಲಿಕ್ಕೆ ಹೇಳ್ತಾ ಇದ್ದಾರೆ.
Ashok Ashok
ನಾವು ಎಲ್ಲಿ ರಿಸೋರ್ಸ್ ಅನ್ನ ನಾವು ನೋಡ್ಕೊಂಡು ಅದು ತುಂಬ ತುಂಬ್ತೀವಿ ಅಂದ್ಬಿಟ್ಟು ನಾವು ಇಲ್ಲಿ ಅವರಿಗೆ ವಾಗ್ದಾನ ಮಾಡ್ತಾ ಇದ್ದೀನಿ.
Shivanna Shivan ಏ ಸುಧಾಕರ್.
ಆದ್ರೆ ಅದಕ್ಕೆ ಸ್ವಲ್ಪ ಕಾಲಾವಕಾಶ ಬೇಕಾಗ್ತದೆ ಅಧ್ಯಕ್ಷರೇ. ಮಾನ್ಯ ಸದಸ್ಯರ ಹತ್ರ ಅದನ್ನ ಕೂಡ ನಾನು ಕೋರಿಕೆ ಮಾಡ್ತಾ ಇದ್ದೀನಿ. ಅನುದಾನದ ಬಗ್ಗೆ ಆಗ್ಲೇ ತಮ್ಮ ಹತ್ರ ಚರ್ಚೆ ಮಾಡಿದ್ದೀನಿ, ಅದು ಕೂಡ ಆದಷ್ಟು ಲಭ್ಯತೆ ನೋಡ್ಕೊಂಡು ನಾನು ಮಾಡ್ಕೊಡ್ತೀನಿ ಅಧ್ಯಕ್ಷ.
ಓಕೆ.